KY Nanjegowda ನಿವಾಸದ ಮೇಲೆ ಇಡಿ ದಾಳಿ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳಿಂದ ಮುಂದುವರೆದಿದೆ ಶೋಧ ಕಾರ್ಯಾಚರಣೆ. ಸತತವಾಗಿ ನಿನ್ನೆಯಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಸತತ 26 ಗಂಟೆಗಳಿಂದ KY Nanjegowda ನಿವಾಸ ಹಾಗೆ ಕಚೇರಿಯಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿಯ ನಂಜೇಗೌಡ ನಿವಾಸ ಹಾಗೆ ನಂಜುಂಡೇಶ್ವರ ಸ್ಟೋನ್ ಕ್ರಷರ್ನಲ್ಲೂ ಕೂಡ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಈಗಾಗಲೇ ಇಡಿ ಅಧಿಕಾರಿಗಳು ಒಂದಷ್ಟು ದಾಖಲೆಗಳ ಪರಿಶೀಲನೆ ಕೂಡ ಮಾಡಿದ್ದಾರೆ, ಒಂದಷ್ಟು ವಶಪಡಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಸೊ ಈ ಕಾರ್ಯಾಚರಣೆ ಇವತ್ತು ಕೂಡ ಮುಂದುವರಿಯುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮಾಲೂರು ಕ್ಷೇತ್ರದ ಶಾಸಕ ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಧ್ಯಕ್ಷ KY Nanjegowda ಅವರ ನಿವಾಸ ಹಾಗೆ ಅವರ ಕಚೇರಿಗಳು, ಇನ್ನು ಅವರ ಆಪ್ತರ ನಿವಾಸಗಳ ಮೇಲೆ ನಿನ್ನೆಯಿಂದ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೋಚಿಮುಲ್ ಇತ್ತೀಚೆಗೆ ನೇಮಕಾತಿ ಅಕ್ರಮ ಭ್ರಷ್ಟಾಚಾರದ ಆರೋಪದಿಂದಾಗಿ ಸುದ್ದಿಯಲ್ಲಿತ್ತು. ಇದ್ರ ಬೆನ್ನಲ್ಲೇ ಈ ದಾಳಿ ನಡೆದಿರೋದು ತೀವ್ರ ಕುತೂಹಲ ಮೂಡಿಸಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳು ಸುಮಾರು 8ಕ್ಕೂ ಹೆಚ್ಚು ಕಡೆ 50ಕ್ಕೂ ಹೆಚ್ಚು ಅಧಿಕಾರಿಗಳು ಈ ದಾಳಿಯನ್ನ ನಡೆಸಿದ್ದು ಮಹತ್ವದ ದಾಖಲೆಗಳನ್ನ ಕೂಡ ಪರಿಶೀಲಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಇವತ್ತು ಕೂಡ ಈ ದಾಳಿ ಮುಂದುವರಿಯುವ ಸಾಧ್ಯತೆ ಇದೆ. ನಂಜೇಗೌಡರ ಸ್ವಗ್ರಾಮ ಟೇಕಲ್ನ ಕೊಮ್ಮನಹಳ್ಳಿಯ ನಿವಾಸದಲ್ಲಿ ನಿನ್ನೆಯಿಂದ ದಾಳಿ ನಡೀತಾ ಇದೆ. ಇನ್ನು ನಿನ್ನೆ ನಿದ್ದೆಯಲ್ಲಿದ್ದವರನ್ನ ಎಬ್ಬಿಸಿ ಮನೆಯಲ್ಲಿದ್ದಂತಹ ಅಗತ್ಯ ದಾಖಲೆಗಳನ್ನ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, good morning. ಕೈ ಶಾಸಕನ ಮನೆ ಮೇಲೆ ಸತತವಾಗಿ ನಿನ್ನೆಯಿಂದ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಸದ್ಯಕ್ಕೆ ಕಾರ್ಯಾಚರಣೆ ಎಲ್ಲಿವರೆಗೂ ಬಂದು ತಲುಪಿದೆ? ಇವತ್ತು ಕೂಡ ಮುಂದುವರಿಯುವ ಸಾಧ್ಯತೆ ಇದೆಯಾ? ಏನೆಲ್ಲ ವಶಪಡಿಸಿಕೊಂಡಿದ್ದಾರೆ? ಈ ಬಗ್ಗೆ ಓವರ್ ಆಲ್ ಅಪ್ಡೇಟ್.
ಮಧು, ಏನು ಕೋಲಾರದಲ್ಲಿ ಶಾಸಕ ನಂಜೇಗೌಡರ ಮನೆ ಸೇರಿದಂತೆ ವಿವಿಧೆಡೆಯಲ್ಲಿ ನಡೆಸಿರತಕ್ಕಂತ ಇಡಿ ಅಧಿಕಾರಿಗಳ ದಾಳಿ ಇಂದು ಸಹ ಮುಂದುವರೆದಿರ್ತಕ್ಕಂಥದ್ದು. ಏನು ಮಾಲೂರು ಕಾಂಗ್ರೆಸ್ ಶಾಸಕ ಹಾಗೂ ಕೋಚಿಮುಲ್ನ ಅಧ್ಯಕ್ಷರಾಗಿರ್ತಕ್ಕಂಥ KY Nanjegowda ಅವರ ನಿವಾಸದ ಸೇರಿದಂತೆ 10ಕ್ಕೂ ಹೆಚ್ಚು ಕಡೆ ಏಕಕಾಲಕ್ಕೆ ದಾಳಿ ನಡೆಸಿರ್ತಕ್ಕಂಥ ಅಧಿಕಾರಿಗಳು ಒಂದು ಮಹತ್ತರ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ರು. ಏನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಶಾಸಕರ ಮನೆ ಹಾಗೂ ಶಾಸಕರ ಅವರಿಗೆ ಸೇರಿರ್ತಕ್ಕಂಥ ಒಂದು ನಂಜುಂಡೇಶ್ವರ ಸ್ಟೋನ್ ಕ್ರಷರ್ ಮತ್ತೆ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಕಚೇರಿ ಮತ್ತೆ ಅವರ ಒಂದು ಆಪ್ತ ಸಹಾಯಕರಾಗಿರ್ತಕ್ಕಂಥ ಹರೀಶ್ ಅವರ ಒಂದು ಮನೆ ಮತ್ತೆ ಶಾಸಕರ ಕಚೇರಿ ಮತ್ತೆ ಶಾಸಕರ ಒಂದು ಅವರ ಆಡಿಟರ್ ಕಚೇರಿ ಸೇರಿದಂತೆ ಕೋಚಿಮುಲ್ನ MD Gopal Murthy ಅವರ ಕಚೇರಿ ಸೇರಿದಂತೆ ಸುಮಾರು 10 ಕಡೆ 10ಕ್ಕಿಂತ ಹೆಚ್ಚು ಕಡೆ ಏನು ಏಕಕಾಲಕ್ಕೆ ಇಡಿ ಅಧಿಕಾರಿಗಳು ಏನು ದಾಳಿಯನ್ನ ನಡೆಸಿದ್ರು. ಅಂದ್ರೆ ಇತ್ತೀಚೆಗೆ ಕೋಚಿಮುಲ್ನಲ್ಲಿ ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಜೊತೆಗೆ ಆಯ್ಕೆಯಾಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳೇನಿದಾರೋ ಅವರ ಹೆಸರು ಪಕ್ಕ DCM ಮತ್ತೆ ಶಾಸಕರು ಮತ್ತೆ ಕೆಲ ನಿರ್ದೇಶಕರ ನಿರ್ದೇಶಕರುಗಳು ಏನು ರೆಕಮೆಂಡೇಶನ್ ಮಾಡಿರ್ತಕ್ಕಂಥ ಹೆಸರಿರ್ತಕ್ಕಂಥ ಒಂದು ಲೆಟರ್ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸದ್ದನ್ನ ಮಾಡಿತ್ತು. ಇದರ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ಶಾಸಕ ನಂಜೇಗೌಡ ಅವರ ಮನೆಗೆ ಸೇರಿದಂತೆ ವಿವಿಧೆಡೆಯಲ್ಲಿ ಒಂದು ದಾಳಿಯನ್ನ ನಡೆಸಿದ್ದಾರೆ. ಜೊತೆಗೆ ಇದರ ಜೊತೆಗೆ ಏನು ವಿದೇಶಿ ಕರೆನ್ಸಿ ಬದಲಾವಣೆ ಮತ್ತೆ ಕೋಚಿಮುಲ್ ನೇಮಕಾತಿ ಹಗರಣ ಮತ್ತೆ ದರಖಾಸ್ತು ಕಮಿಟಿಯಲ್ಲಿ ಸರ್ಕಾರಿ ಭೂ ಮಂಜೂರಾತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಮಾರು 30ಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಯವರು ಶಾಸಕರಿಗೆ ಸೇರಿರ್ತಕ್ಕಂಥ ಒಂದು ವಿವಿಧೆಡೆಯಲ್ಲಿ ದಾಳಿ ನಡೆಸಿರ್ತಕ್ಕಂಥದ್ದು. ಇನ್ನು ಶಾಸಕರ ಮನೆಯಲ್ಲಿ ನಿನ್ನೆ ಮಧ್ಯಾಹ್ನ 3 ಗಂಟೆವರೆಗೆ ಮನೆಯಲ್ಲಿ ಶೋಧ ನಡೆಸಿರ್ತಕ್ಕಂಥ ಅಧಿಕಾರಿಗಳು ನಿನ್ನೆ ಮಧ್ಯಾಹ್ನ 3 ಗಂಟೆಯ ನಂತರ ನಂಜೇಗೌಡ ಅವರ ಪುತ್ರ ಆಗಿರ್ತಕ್ಕಂಥ ಹರೀಶ್ ಮತ್ತೆ ಅವರ ಆಪ್ತ ಸಹಾಯಕ ಹರೀಶ್ ಗೌಡ ಅವರನ್ನ ತಮ್ಮ ಕಾರ್ನಲ್ಲಿ ಕರೆದೊಯ್ದಿದ್ರು. ಉಳಿದ ಹಾಗೆ ನಂಜೇಗೌಡರಿಗೆ ಸೇರಿದಂತ ವಿವಿಧೆಡೆಯಲ್ಲಿ ಶೋಧ ಕಾರ್ಯ ಮುಂದುವರೆದಿತ್ತು. ನಂತರ ರಾತ್ರಿ ವೇಳೆಗೆ ಮನೆಗೆ ಹಿಂದಿರುಗಿರ್ತಕ್ಕಂಥ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರ್ತಕ್ಕಂಥದ್ದು. ಅಂದ್ರೆ ಸತತ ನಿನ್ನೆ ಬೆಳಗ್ಗೆ 5 ಗಂಟೆಯಿಂದ ಸತತ 26 ಗಂಟೆಗಳ ವರೆಗೆ ಏನು ಶೋಧ ಕಾರ್ಯವನ್ನ ಮುಂದುವರೆದಿರ್ತಕ್ಕಂಥದ್ದು. ಇನ್ನು ಶಾಸಕರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸುತ್ತಿದ್ದಾಗೆ ಇತ್ತ ಏನು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ್ ಸೇರಿದಂತೆ ಮುಖಂಡರು ಮತ್ತೆ ಕಾರ್ಯಕರ್ತರು ಮನೆ ಬಳಿ ಏನು ಜಮಾಯಿಸಿದ್ರು. ಇನ್ನು ಮನೆ ಬಳಿ ಜಮಾಯಿಸಿರ್ತಕ್ಕಂಥ ಕಾರ್ಯಕರ್ತರನ್ನ ಮಾಸ್ತಿ ಪೊಲೀಸರು ಅಲ್ಲಿಂದ ಬೇರೆಡೆಗೆ ಕಳಿಸಿರ್ತಕ್ಕಂಥದ್ದು. ಸದ್ಯ ಏನು ಇಡಿ ಅಧಿಕಾರಿಗಳು ಪರಿಶೀಲನೆ ನಂತರ ಏನೆಲ್ಲ ದಾಖಲಾತಿಗಳು ಸಿಕ್ಕಿವೆ ಅನ್ನುವಂಥದ್ದು ತಿಳಿಯಬೇಕಾಗಿರ್ತಕ್ಕಂಥದ್ದು. Madhu.
Yes, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.